ಸಿಎಂ ಎಚ್ಚರಿಕೆ ಆದ ಮೇಲೂ ಕೂಡ micro finance ಕಂಪನಿಗಳ ಹಾವಳಿ ನಿಂತಿಲ್ಲ. ಹಾವೇರಿ ಜಿಲ್ಲೆಯಲ್ಲಿ ಧನದಾಹಿಗಳ ಕಾಟ ನಿಲ್ತಾ ಇಲ್ಲ. ಮತ್ತೊಬ್ಬರಿಗೆ ಸಾಲ ಕೊಡಿಸಿ ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಮಹಿಳೆ. ಫೈನಾನ್ಸ್ ಸಿಬ್ಬಂದಿ ಕಾಟಕ್ಕೆ ಮನೆ ಬಿಟ್ಟಿದ್ದಾರೆ ಸಾವಿತ್ರಮ್ಮ. ಹಾನಗಲ್ ತಾಲೂಕಿನ ಕೊಪ್ಪರಕೊಪ್ಪದ ಸಾವಿತ್ರಮ್ಮ ತನ್ನ ಮನೆ ತೊರೆದು ಈಗ ಮತ್ತೊಬ್ಬರ ಮನೆಯಲ್ಲಿ ಆಶ್ರಯ ಪಡೆದಿದ್ದಾರೆ. ತನ್ನ ಸಂಬಂಧಿಗೆ ಸಾಲ ಕೊಟ್ಟಿದ್ದಕ್ಕೆ ಸಾವಿತ್ರಮ್ಮ ಸಂಬಂಧಿಕರಿಗೆ ಸಾಲ ಕೊಡಿಸಿದ್ದಾರೆ. ಆ ಸಂಬಂಧಿಕರು ಸಾಲ ಕಟ್ಟದೇ ಇರೋದ್ರಿಂದ ಈಗ ಸಾವಿತ್ರಮ್ಮಗೆ ಕಿರುಕುಳ ಶುರುವಾಗಿದೆ. ಗಂಡನನ್ನ ಕಳ್ಕೊಂಡಿರೋ ಸಾವಿತ್ರಮ್ಮಗೆ ಈಗ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ತನ್ನ ಮನೆ ಬಿಟ್ಟು ಬೇರೆಯವರ ಮನೆಯಲ್ಲಿ ಆಶ್ರಯ ಪಡ್ಕೊಂಡಿದ್ದಾರೆ.
ನೀ ಬಂದು 9 ಗಂಟೆ ಕುತ್ಕೊಂಡೆ ಅಂದ್ರೆ ನಾವು ರೂಮ್ ಕೊಟ್ಟವ್ರಿಗೆ ನಮಗೂ ಕಷ್ಟ. ನಾವೇನೋ ಪಾಪ ಏನೇನಂತೆ ಬಡವ್ರು ಸಹಾಯ ಮಾಡೋಣ, ಈಕಿದಾದ್ರೂ ಅಷ್ಟೇ. ಈಗ ನೋಡಿ ಮನೆಗೆ ಬಾಗ್ಲದ.
ಮತ್ತು ಈ ಹುಡುಗಿನ ಇಲ್ಲೇ ಕರೆಸ್ಕೊಂಡೇವಿ ನಾವು ಫೋನ್ ಮಾಡಿ, ಇಲ್ಲೇ ಬಾ ಅಮ್ಮ.
ಸಾವಿತ್ರಮ್ಮ ಗಂಡ ಇಲ್ಲ, ಒಬ್ಬರೇ ಜೀವನ ನಡೆಸ್ತಾ ಇದ್ದಾರೆ.
ಇವ್ರು ಎಲ್ಲರೂ ಪಾಪ ಒಂದು 8 ದಿನ ಕೆಲಸ ಮಾಡಿ.
ಸಂಬಂಧಿಕರೇನೋ ಕಷ್ಟದಲ್ಲಿದ್ದಾರೆ, ಸಾಲ ಕೊಡಿಸ್ಬೇಕು ಅಂತ ಸಾಲ ಕೊಡಿಸಿದ್ದಕ್ಕೆ ಈಗ ಆ ಸಂಬಂಧಿನೂ ಸಾಲ ಕಟ್ತಾ ಇಲ್ಲ. ಮತ್ತೊಂದು ಕಡೆ micro finance ಕಂಪನಿಯವರು ಬಿಡ್ತಾ ಇಲ್ಲ. ಹುಡುಕೊಂಡು ಹುಡುಕೊಂಡು ಬರ್ತಾ ಇದ್ದಾರೆ. ತನ್ನ ಮನೆಯಲ್ಲಿರೋದಕ್ಕಾಗದೆ ಈಗ ಸಂಬಂಧಿಗಳ ಮನೆಯಲ್ಲಿ ಆಶ್ರಯ ಪಡ್ಕೊಂಡಿದ್ದಾರೆ. ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ಪವನ್. ಪವನ್, ಎಷ್ಟು ಸಾಲ ಪಡ್ಕೊಂಡಿದ್ರು ಸಾವಿತ್ರಮ್ಮ? ಒಂದ್ ಕಡೆ ಸಂಬಂಧಿಕರು ಕೊಟ್ಟಿಲ್ಲ, ಈ ಕಡೆ ಫಿನಾನ್ಸ್ ಕಂಪನಿ ಬಿಡ್ತಿಲ್ಲ, ಏನ್ ಇವ್ರ ಪಾಡು?
ಭಾವನಾ, ಹಾವೇರಿ ಜಿಲ್ಲೆ ಮಾತ್ರವಲ್ಲ, ಬೇರೆ ಕಡೆ ಜಿಲ್ಲೆಗಳಲ್ಲೂ ಕೂಡ ಈ ಸಂಬಂಧಿಕರಿಗೆ ಸಾಲ ಕೊಟ್ಟು ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೆ ಮಹಿಳೆಯರು. ಕಂತು ಕಟ್ಕೊಂಡು ಹೋಗ್ತೀನಿ, ನಿಮ್ಮ ಆಧಾರ್ ಕಾರ್ಡು ಬ್ಯಾಂಕ್ ಡೀಟೇಲ್ಸ್ ಕೊಡಿ, ನಾನು ಸಾಲ ತಗೊಳ್ತೀನಿ ಅಂತ ಹೇಳಿ ಬಂದು ಸಾಲ ಕೇಳಿರ್ತಾರೆ. ಸಂಬಂಧಿಕರ ಮಾತನ್ನ ನಂಬಿಕೊಂಡು ಸಾಲ ಕೊಡಿಸಿದಂತವ್ರು ಈಗ ಈ ರೀತಿಯಾದಂತ ಪರಿಸ್ಥಿತಿ ಸಿಕ್ಕಾಕೊಂಡಿದ್ದಾರೆ. ಈಗ ನೋಡಿ, ಸಾವಿತ್ರಮ್ಮ ವಡ್ಡರ್ ಅನ್ನುವಂಥವ್ರ ಪರಿಸ್ಥಿತಿ ಕೂಡ ಹಾಗೆ ಆಗಿದೆ. ಒಂದಿಷ್ಟು ಮೈಕ್ರೋ ಫೈನಾನ್ಸ್ಗಳಲ್ಲಿ ಸಾಲ ತೆಗೆದು ಸಂಬಂಧಿಕರಿಗೆ ಕೊಡ್ಸಿರ್ತಾರೆ, ಆದ್ರೆ ಅದನ್ನ ಕಂತು ಏನ್ ಕಟ್ಟಬೇಕಾಗಿರುತ್ತೆ, ಆ ಕಂತನ್ನ ಕಟ್ಟಿರೋದಿಲ್ಲ ಸಂಬಂಧಿಕರು. ಹೀಗಾಗಿ ಸಂಕಷ್ಟಕ್ಕೆ ಸಿಕ್ಕಾಕೊಂಡು ಈಗ ಸಾವಿತ್ರಮ್ಮ ತಮ್ಮ ಸಂಬಂಧಿಕರು ಮತ್ತೆ ಸ್ನೇಹಿತರೇ ಆಗಿರುವಂತಹ ಸುಶೀಲಮ್ಮನವರ ಮನೆಯಲ್ಲಿ ಈಗ ಆಶ್ರಯ ಪಡೆದಿದ್ದಾರೆ. ಅದಾದ ನಂತರನೂ ಕೂಡ ಮೈಕ್ರೋ ಫೈನಾನ್ಸ್ನವ್ರು ಬಿಟ್ಟಿಲ್ಲ, ಅಲ್ಲಿನೂ ಕೂಡ ಕಾಟ ಕೊಡಕ್ ಶುರು ಮಾಡಿದ್ದಾರೆ. ಹೀಗಾಗಿ ಒಂದ್ ರೀತಿ ಅತಂತ್ರ ಆಗ್ಬಿಟ್ಟಿದೆ ಬದುಕು. ತಾವು ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೆ, ಬೇರೆಯವರಿಗೆ ಸಂಬಂಧಿಕರಿಗೆ ಸಾಲ ಕೊಡಿಸಿ. ಇಂತಹ ಸಾಕಷ್ಟು ಪ್ರಕರಣಗಳು ಜಿಲ್ಲೆಯಲ್ಲಿ ವರದಿಯಾಗಿದೆ. ಸಂಬಂಧಿಕರಿಗೆ ಏನೋ ಕಷ್ಟದಲ್ಲಿದೆ ಅಂತ ಹೇಳಿ ಸಹಾಯ ಮಾಡಕ್ ಹೋಗಿ ತಮ್ಮ ಮನೆ ಮಠಗಳನ್ನು ಕೂಡ ಮಾರ್ಕೊಳ್ಳುವಂತ ಪರಿಸ್ಥಿತಿಗೆ ಜನ ಬಂದಿದ್ದಾರೆ. ಮೈಕ್ರೋ ಫೈನಾನ್ಸ್ ನ ದಬ್ಬಾಳಿಕೆಗಳಲ್ಲಿ ಈ ರೀತಿಯಂತ ದಬ್ಬಾಳಿಕೆಗಳು ಕೂಡ ನಡೀತಾ ಇದೆ. ಯಾರು ಸಾಲ ಕೊಡ್ಸಿರ್ತಾರೋ ಅವ್ರ ಆಧಾರ್ ಕಾರ್ಡು, ಬ್ಯಾಂಕ್ ಡೀಟೇಲ್ಸ್, ವೈಯಕ್ತಿಕ ವಿವರಗಳನ್ನು ಇಟ್ಕೊಂಡಿರ್ತಾರೆ ಮೈಕ್ರೋ ಫೈನಾನ್ಸ್ ನವರು. ಅವರಿಗೆ ಎಲ್ಲೆಲ್ಲಿ ಹೋಗ್ತಾರೋ, ಅವ್ರು ಎಲ್ಲಿ ಕೆಲಸಕ್ಕೆ ಹೋಗ್ತಾರೆ, ಯಾರ ಮನೇಲಿ ಇರ್ತಾರೆ, ಅಲ್ಲಿನೇ ಹೋಗಿ ಕಾಟ ಕೊಡ್ಲಿಕ್ಕೆ ಶುರು ಮಾಡಿದ್ದಾರೆ. ಭಾವನಾ.
ಎಸ್, ಈಗ ಈ ಇಷ್ಟು ಕಾಟ ಕೊಡ್ತಾ ಇರುವಾಗ ಯಾರು ಹೋಗಿ ಕಂಪ್ಲೇಂಟ್ ಕೊಡೋದಾಗ್ಲಿ, ನಮ್ಗೆ ಹಿಂಗ್ ಟಾರ್ಚರ್ ಆಗ್ತಾ ಇದೆ, ಬಂದು ಅವಾಚ್ಯ ಶಬ್ದಗಳಿಂದ ಬೈತಾರೆ, ನಾವು ಮನೆ ಬಿಟ್ಟು ಹೋಗೋ ಪರಿಸ್ಥಿತಿ ಅಂದ್ರೆ ಪೊಲೀಸ್ ಠಾಣೆ ಮೆಟ್ಲತ್ತೋ ಧೈರ್ಯ ಯಾರು ಮಾಡ್ತಿಲ್ವಾ?
ಭಾವನಾ, ಮಾಧ್ಯಮಗಳಲ್ಲಿ ವರದಿ ಆದ ಬಳಿಕ, ಅದರಲ್ಲೂ suvarna news ಅಭಿಯಾನ ಮಾಡಿದ ನಂತರ ಕೆಲವೊಂದಿಷ್ಟು ಜನ ಮಹಿಳೆಯರು ಈ ಬಗ್ಗೆ ಜಾಗೃತಗೊಂಡು ಪೊಲೀಸ್ ಠಾಣೆ ಮೆಟ್ಟಿಲೇರುವಂತ ಪ್ರಯತ್ನ ಕೂಡ ಮಾಡಿದ್ದಾರೆ. ರಾಣೆಬೆನ್ನೂರು ತಾಲೂಕಿನ ಹಲವು ಗ್ರಾಮಗಳಲ್ಲಿ ಮಹಿಳೆಯರು ಊರು ಬಿಟ್ಟೇ ಹೋಗ್ಬಿಟ್ಟಿದ್ರು. ಅಜ್ಞಾತ ಸ್ಥಳದಲ್ಲಿ ಕುಳಿತುಕೊಂಡು ನಮ್ಗೆ ಸಹಾಯ ಮಾಡಿ ಅಂತ ಸಿದ್ದರಾಮಯ್ಯನವರಿಗೆ ಹೇಳಿ ವಿಡಿಯೋ ಮಾಡಿ ಬಿಡುಗಡೆ ಮಾಡಿದ್ರು. ಅಂತ ಮಹಿಳೆಯರು ಈಗ ಪೊಲೀಸ್ ಠಾಣೆಗೆ ಹೋಗುವಂತ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ. ಮತ್ತೆ ಸಿದ್ದರಾಮಯ್ಯನವರು ನೇರವಾಗಿ ವಾರ್ನಿಂಗ್ ಕೊಟ್ಟ ಬಳಿಕ, ಅಂದ್ರೆ ಇದಕ್ಕೆಲ್ಲ ಬ್ರೇಕ್ ಹಾಕ್ತೀವಿ ಅನ್ನುವಂತ ನಿಟ್ಟಿನಲ್ಲಿ SP ಗಳಿಗೆ, DC ಗಳಿಗೆ ಸೂಚನೆ ಕೊಟ್ಟ ಬಳಿಕ ಆಯಾ ಜಿಲ್ಲೆಗಳಲ್ಲಿ ಮೀಟಿಂಗ್ಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಪರಿಣಾಮಕಾರಿಯಾಗಿ ಮಾಡ್ತಾ ಇಲ್ಲ ಭಾವನಾ.
ರೈಟ್, ಧನ್ಯವಾದ ಪವನ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.